ಎಲ್ರಿಗೂ ನಮಸ್ತೆ ಸ್ನೇಹಿತರೆ, ಈ ದಿನ ನಾವು ಸುಭಾಷ್ ಚಂದ್ರ ಬೋಸರ ಬಗ್ಗೆ ತಿಳಿಯೋಣ. ಇವರ ಜನನ ನೋಡುವುದಾದರೆ ಜನವರಿ ಇಪ್ಪತ್ತ್ಮೂರು ಹದಿನೆಂಟುನೂರ ತೊಂಬತ್ತೇಳರಂದು ಒಡಿಶಾದ ಕಟಕ್ನಲ್ಲಿ ಹಾಗೂ ತಂದೆ ಜಾನಕಿನಾಥ, ತಾಯಿ ಪ್ರಭಾವತಿ. ಅದೇ ರೀತಿಯಾಗಿ ಇವರ ಪ್ರಮುಖ ವಾಕ್ಯ ನೋಡುವುದಾದರೆ, ನೀವು ನಿಮ್ಮ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ತಂದು ಕೊಡುತ್ತೇನೆ ಎಂದು ಹೇಳಿದರು. ಹಾಗೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಸತತ ಎರಡು ಬಾರಿ ಕಾರ್ಯನಿರ್ವಹಿಸಿದ ಇವರು ಮಹಾತ್ಮ ಗಾಂಧಿಯವರ ಅಹಿಂಸಾತ್ಮಕ ತತ್ವಗಳನ್ನು ಒಪ್ಪದೆ ಪಕ್ಷದಿಂದ ಹೊರಬಂದರು. ಇವರ ಕೊನೆಯ ದಿನಗಳು ತೈವಾನ್ನಲ್ಲಿ ಹತ್ತೊಂಬತ್ತು ನೂರ ನಲವತ್ತೈದರ ಆಗಸ್ಟ್ ಹದಿನೆಂಟರಂದು ವಿಮಾನ ಅಪಘಾತದಲ್ಲಿ ಮರಣ ಹೊಂದಿದರು ಎಂದು ಭಾವಿಸಲಾಗಿದೆ.